ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ನಾರಾಯಣಪುರ ಬಸವ ಕಲ್ಯಾಣಕ್ಕೆ, ಬೀದರ್ ಡಿಸ್ಟಿಕ್ಗೆ ಸಂಬಂಧಪಟ್ಟಂತೆ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ನೀವು ಈ ನಂಬರನ್ನು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಅದು CBSE 13 ತಾರೀಕಿಗೆ ಇದು ಪೇಪರಲ್ಲಿ ಬಂದಂಥದ್ದು. ಅಲ್ಲೇನು ಹೇಳ್ತಾರೆ ಅಂತಂದರೆ, "Candidate are invited to attend the walk in interview on 18." ಅಂದರೆ 18ನೇ ತಾರೀಕಿಗೆ ಏನಿದೆ, 10:30ರಿಂದ 1:30ರವರೆಗೆ ಇಂಟರ್ವ್ಯೂ ಇದೆ. ಆ ಇಂಟರ್ವ್ಯೂಗೆ ನೀವು ಅಟೆಂಡ್ ಆಗಿ. ಮತ್ತು ಕಾಂಟ್ರಾಕ್ಟ್ ಬೇಸ್ ಮೇಲೆ, ಈ ಮೂರು ಹುದ್ದೆಗಳಿಂದಲೂ ಕಾಂಟ್ರಾಕ್ಟ್ ಬೇಸ್ ಮೇಲೆ. ಅವುಗಳನ್ನ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಯಾವುದು ಅಂತಂದರೆ PGT mathematics, physics ಮತ್ತು ಹಿಸ್ಟ್ರಿ. ಇವಕ್ಕೆಲ್ಲ ಏನಾಗಿರಬೇಕು? ಕಡ್ಡಾಯವಾಗಿ PG ಮಾಡಿಕೊಂಡು 50% ಮಾಡ್ಕೊಂಡಿರಬೇಕು ಮತ್ತು B.Ed ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರಬೇಕು ಎಲ್ಲ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ. ಸ್ಯಾಲ್ರಿನೂ ಸಹಿತ ಚೆನ್ನಾಗಿದೆ, 35, 35, 35,000 ಇದೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ದೀರಲ್ಲ, ಅವರು ಹೋಗ್ಬೋದು. ಇಲ್ಲೆಲ್ಲ ಅವರು ಕ್ರೈಟೀರಿಯಾ ಕೊಡ್ತಾರೆ. ಫ್ಲೂಯೆನ್ಸಿ ಇನ್ ಇಂಗ್ಲೀಷ್ ಅಂತ ಕೊಟ್ಟಿದ್ದಾರೆ. ಇಂಗ್ಲೀಷಲ್ಲಿ ಸ್ವಲ್ಪ ಫ್ಲೂಯೆನ್ಸ್ ಇರಬೇಕು, ಮಾತಾಡೋ ಬರಬೇಕಾಗುತ್ತೆ. ಯಾಕಂದರೆ CBSE ಆಗಿರೋದ್ರಿಂದ ಇಂಗ್ಲೀಷ್ ಫ್ಲೂಯೆನ್ಸ್ ಇರಬೇಕು ಅಂಥೇಳಿ ಅವ್ರು ಹೇಳ್ತಾ ಬರ್ತಾರೆ. Okay, thank you.